ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡದ ವಾರ್ಡ್ ನಂಬರ್ ಎಂಟರಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಾಲಿಕೆ ಸದಸ್ಯರ ಅನುದಾನ ಅಡಿಯಲ್ಲಿ ವಾರ್ಡ್ ನಂಬರ್ ಎಂಟರಲ್ಲಿ ಬರುವ ಬಸ್ತಿ ಓಣಿಯ ಆದಿನಾಥ್ ಜೈನ ಮಂದಿರದಲ್ಲಿ ಮಿನಿ ಹೈ ಮಾಸ್ಕ್ ದೀಪದ ಕಂಬ ಉದ್ಘಾಟನಾ ಕಾರ್ಯಕ್ರಮ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಐದು ಮೂವತ್ತಕ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಧಾರವಾಡ ಎಪ್ಪತ್ತೊಂದು ನಗರ ಘಟಕದ ಅಧ್ಯಕ್ಷರು ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀ ಶಂಕರ್ ಶೆಳಕೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಮಿಟಿ ಅಧ್ಯಕ್ಷರಾದ ಶ್ರೀ ಅಶೋಕ್ ರೋಕಡೆ, ದತ್ತಾ ಢೋರ್ಲೆ, A B Khot, R A Balikayi, Arun Byadgi, Anupama Rokade, Dharanu Tadas, Devaraj Kalagaudar, Raju ಪಂಡಿತರು ಮತ್ತು ಎಲ್ಲ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ನಂತರ ಪಾಲಿಕೆ ಸದಸ್ಯರಾದ ಶಂಕರ್ ಶೆಳಕೆಯವರನ್ನು ಸನ್ಮಾನಿಸಲಾಯಿತು.